ಹಲೋ ಅತ್ತೆ, ಊಟ ಮಾಡಿದ್ರಾ? ಆಯಿತು, ನಿಂದಾಯ್ತಾ? ಹ್ಞೂ ಕಣತ್ತೆ, ನಂದಾಯಿತು. ಫೋನೇ ಮಾಡ್ತಿಲ್ವಲ್ಲ ಅದಕ್ಕೆ ಮಾತಾಡೋದು ಅಂದ್ಬಿಟ್ಟು ಫೋನ್ ಮಾಡಿದೆ. ಚೆನ್ನಾಗಿದ್ದೀರಾ ಮಾವ? ಚೆನ್ನಾಗಿದ್ದಾರಾ? ಮಾಲಕ್ಕ ಮಕ್ಕಳು ಎಲ್ಲ ಚೆನ್ನಾಗಿದ್ದಾರಾ? ಅವ್ರಿಗೇನಾಗಿದೆ ಅದು? ಎಲ್ಲ ಚೆನ್ನಾಗವ್ರೆ. ಆ, ಏನು ಬರೋಕೆ ಏನು ಮಾಡಿದೆ? ಅದೇ ಹೇಳಿದ್ನಲ್ಲ, ಹೂವು ಒಂದಷ್ಟು ದಿವಸ ಉಳ್ಕೊ ಅಂತ ಅಂತು ಅದಕ್ಕೆ. ಆಮೇಲೆ ಇನ್ನೊಂದು ವಿಚಾರ ಹೇಳ್ಬೇಕಾಯ್ತು. ಆಸ್ಪತ್ರೆಗೆ ಹೋಗಿದ್ದು, ಸ್ಕ್ಯಾನಿಂಗ್ ಮಾಡಿಸ್ಕೊಬಂದು ಮೂರು ತಿಂಗಳಾಗದೆ ಅಂತ ಹೇಳಿದ್ರು. ಓಹೋ ಹೋ, ಮೂರು ತಿಂಗಳಾಗಿದ್ದದ? ಸರಿ ಕಂತಾಕು, ಅದಕ್ಕೆ ಬರಲ್ಲ ನಂಗದೆ ಅಮ್ಮೋರು. ಸರಿ ತಾಕು, ಇರಿ. ದೊಡ್ಡ ಮನ್ಸರು, ಎಷ್ಟು ದಿವಸ ಬೇಕು ಅಷ್ಟು ದಿವಸ ಇರು. ಯಾರು ಕರ್ಕ ಹೋಗಿದ್ರು? ಅವ್ವ ಕರ್ಕ ಹೋಗಿತ್ತು. ಓ, ನಿಮ್ಮ ಅವ್ವ ಕರ್ಕ ಹೋಗಿತ್ತಾ? ಎಲ್ಲಿಗೆ? ಏ, ಇಲ್ಲೇ ಆಸ್ಪತ್ರೆ ಹತ್ರ, ಗೌರ್ಮೆಂಟ್ ಆಸ್ಪತ್ರೆ ಅಲ್ಲಿಗೆ. ಸರಿ ಕಂತಕವ, ಸರಿ ಕತೆ, ಕೆಲಸ ಅದೇ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಹ್ಞೂ ಸರಿ ಕಣತ್ತೆ. ಸುಮ್ಮನೆ ಅತ್ತೆಗೆ ಸುಳ್ಳು ಸುಳ್ಳು ಹೇಳ್ಬಿಟ್ನಲ್ಲ ಅವ್ವ ಕರ್ಕೋಗಿತ್ತು ಆಸ್ಪತ್ರೆಗೆ ಅಂತ. ಅವ್ರು ಬೇರೆ ಅವ್ನಿಗೆ ಏನು ಹೇಳಕ್ ಹೋಗ್ಬೇಡ ಆ, ಅಂತ ಅಂದ್ಬಿಟ್ಟು ಹೇಳಿದ್ರು. ಏನು ಅತ್ತೆಗೆ ಸುಳ್ಳು ಬೇರೆ ಹೇಳ್ಬಿಟ್ಟೆ, ಇನ್ನೇನು ಮಾಡೋದು? ಇಲ್ಲಾಂದ್ರೆ ಅವ್ರಿಗೆ ಬೈತಾರೆ ಅತ್ತೆ, ಅಲ್ಲ ಅದಕ್ಕೆ ಬೇರೆ ಗಲಾಟೆ ಮಾಡ್ಕೊ ಕೂತ್ಕೋತಾರೆ. ಅದಕ್ಕೆ ಸುಮ್ಮನೆ ಅವ್ವ ಕರ್ಕೋಗಿತ್ತು ಅಂತ ಹೇಳಿದೆ. ಓಡೋತ್ತಾಗ ಇನ್ನೇನು ಮಾಡೋಕ್ಕಾಗದು? ಹೇಳಂತಿದ್ದು ಹೇಳಿವ್ನಿ. ಯಾಕೆ ಬರೀ ಬಾರಿ ಕೋಪ ಮಾಡ್ಕೊಬಿಟ್ಟವ್ರೆ? ನೆಟ್ವಾಗ ನೆರವಾಗಿ ಮುಖ ಕೊಟ್ಟು ಮಾತಾಡೋಕ್ಕೆ ಇಲ್ಲ. ಆ, ಏನು ಗಳ್ಗೊಂಥರ ಇರ್ತಾರೆ. ಸಂಜೆ ಮಾಡಿದಾಗ ಚೆನ್ನಾಗಿ ಮಾತಾಡಿದ್ರು, ಈಗ ನೋಡಿ ಹಿಂಗೆ ಆಡ್ತಾರೆ. ಆ, ಏನು ಅಂತ ಗೊತ್ತೇ ಆಯ್ಕಿಲ್ಲಕಂತಕೋ. ಅವ್ರ ಕತೆ ಏನು, ಅವ್ರು ಯಾಕೆ ಹಂಗಾಡಾರು ಅಂತ ಒಂದು ಗೊತ್ತಾಯ್ಕಿಲ್ಲ, ಅರ್ಥನೂ ಮಾಡ್ಕೊಳಕ್ಕಾಗಿಲ್ಲ. ಮದುವೆದು ಹೊಸದ್ರಲ್ಲಿ ಚೆನ್ನಾಗೇ ನೋಡ್ಕೊಳ್ಳೋರು, ಭಾರಿ ಏನು ಚೆನ್ನಾಗಂದ್ರೆ ಭಾರಿ ಚೆನ್ನಾಗೇ ನೋಡ್ಕೊಳ್ಳೋರು. ಏನು ಸೀತಾ ಸೀತಾ ಅಂತ ಸಂಜೆ ಗಂಟ ಬಿತ್ತು ಸಾಯೋರು. ಈಗ ಯಾಕೆ ಹಂಗೆ ಉಳುಕ್ ಉಳುಕ್ ಮಾತಾಡೋರು? ನನಗಂತೂ ಒಂದು ಗೊತ್ತಿಲ್ಲಕಂತಕೋ. ಏನಾರು ಮಾಡ್ಕೊಳ್ಳಿ ಅವ್ರು, ಏನಾರು ಮಾಡ್ಕೊಳ್ಳಿ. ನಾನು ಹೆಂಗೆ ಮರ್ಯಾದೆ ಕೊಡಬೇಕು, ಹೆಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೊತೀನಿ. ಏನು ಮಿಕ್ಕಿದ್ದು ಅವ್ರಿಷ್ಟ. ಅವ್ರು ಹಂಗೆ ಆಡ್ತಾರೆ ಅಂದ್ಬಿಟ್ಟು ನಾನು ಹಂಗೆ ಆಡ್ತಾನೆ ನಿಂತ್ಕೊಳಕ್ಕಾಯ್ಕಿಲ್ಲ. ಅಕಸ್ಮಾತ್ ಅತ್ತೆಗೆ ನಿಜ ಹೇಳಿದ್ರೆ ಈಗ ಅವ್ರ ಜೊತೆ ಮನೆಗೆ ಹೋದ್ಮೇಲೆ ಜಗಳನೂ ಆಡ್ಬಿಡೋರು, ಆಮೇಲೆ ನನ್ನ ಜೊತೆಗೂ ಜಗಳ ಆಡೋರು. ಸುಮ್ಮನೆ ಬಿಡೋದಾಗೆ, ಸುಮ್ಮನೆ ಅವ್ರು ಹೇಳಂಗೆ ಕೇಳ್ಕೊಂಡಿರೋದು. ನಾನೀಗ ಸದ್ಯಕ್ಕೆ ಒಳ್ಳೆತನ ಅದು ಇದು ಅಂತ ಕೂತ್ಕೊಂಡ್ರೆ ಅತ್ತೆ ಜೊತೆ ಮನೇಲಿ ಸುಮ್ಮನೆ ಜಗಳ ಮಾಡ್ಕೋಬೇಕಾಯ್ತದೆ. ನಾನೇನು ಮಾಡಿದ್ದೇನೋ, ಏನು ಚಿನ್ನ ಒಡವೆ ತೆಗೆಸ್ಕೊಂಡಿದ್ದೇನೆ ಸುಳ್ಳು ಹೇಳ್ಬಿಟ್ಟು ಆಸ್ಪತ್ರೆಗೆ ತಾನೇ ಕರ್ಕೊ ಹೋಗಿದ್ದು. ಬಿಡೋತಾಗೆ ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಅವ್ರ ಜೊತೆ ಆಡೋಕ್ಕಾಯ್ಕಿಲ್ಲ. ಇನ್ನೇನು ಮಾಡೋದು? ಅಲ್ಲ, ನೋಡೋರ್ಗೆ ಎಷ್ಟು ಧೈರ್ಯ ಇದ್ದದು ನನ್ನ ಜೊತೆಗೆ. ಯಾಕೆ ಬರೋಕ್ಕಾಯ್ಕಿಲ್ಲ ಕಣತ್ತೆ, ಇನ್ನೊಂದಷ್ಟು ದಿವಸ ಉಳ್ಕೊತೀನಿ ಅಂತವ. ನನಗೆ ಯಾಕೋ ಅನುಮಾನ. ಆ, ಆಸ್ಪತ್ರೆಗೆ ಹೋಗಿದೆ ಅಂತ ಅಂತಾಳೆ. ರವ್ವ ಕರ್ಕೊ ಹೋಗಿದ್ಲಂತೆ. ನಿಜವಾಗ್ಲೂ ರವ್ವ ಕರ್ಕೊ ಹೋಗಿದ್ಲಾ? ಮತ್ತು ಇವನ್ ಯಾತಕ್ಕೆ ಹೋಗಿದ್ದ ರವಿ? ನಾನೆಲ್ಲೋ ಆಸ್ಪತ್ರೆ ಕರ್ಕೋಗಕ್ಕೆ ಹೋಗವನೆ ಅಂತ ಅನ್ಕೊಂಡೆ. ನಾನೆಲ್ಲ ಸುಳ್ಳು ಹೇಳ್ತಾಳೆ ಅಂದ್ರೆ ನಿಜವಾಗ್ಲೂ ಮೂರು ತಿಂಗಳು ಅಂತ ಅಂತ ಕೂತವಳೆ. ಹ್ಞೂ ಸರಿ ಅದವಳೆ ಕಂತಾಕೋ, ಸರಿ ಅದವಳೆ, ಸರಿಯಾದ ಮಳ್ಳಿನೆಯ. ಹೋಗಿ ನಾಟಕಗಾರನೆಲ್ಲರೂ ಕರ್ಕೊ ಬಂದ್ಬಿಟ್ಟು ಮನೇಲಿ ಇಸ್ಕೊ ಕೂತೀನಲ್ಲ ನಾನು. ನನಗೆ ಬುದ್ಧಿ ಇಲ್ಲ. ಅವ್ಳ ಮೊಖ ಹಾಕೊಂಡ್ರೆ ನನಗೆ ಐಕಿಲ್ಲ. ನೋಡು ಎಷ್ಟಕ್ಕೆ ಬಂದ್ಬಿಟ್ಲು, ನನಗೆ ಎದುರುತ್ರ ಕೊಡಂಗಾಗವಳೆ. ಇಲ್ಲ ಕಣತೆ, ನಂಗೆ ಇರಕ್ಕಾಯ್ಕಿಲ್ಲ. ಬಸ್ರಿ ಅಲ್ವಾ, ಅದಕ್ಕೆ ಅದಕ್ಕೆ ಅಂತವ. ಏನಾದ್ರು ಮಾಡ್ಕೊಂಡು ಹಾಳಾಗೋಗ್ಲಿಕ್ಕಂತಾಕೋ, ನಮ್ಗೇನಾಗ್ಬೇಕಾಗಿರೋದು? ನನಗೇನೋ ನನ್ನ ಮಕ್ಳಿಗೆ ಬಾಣ್ತನ ಮಾಡಬೇಕು, ಬಸ್ರುತನ ಮಾಡಬೇಕು, ಮಾಡಿ ಕಳಿಸ್ತೀನಿ. ಇನ್ನು ಇನ್ನೇನು ನಾನೇನು ಮಾಡ್ಕೊ ಸಾಯೇನೆ? ಏನಾದ್ರು ಮಾಡ್ಕೊಂಡು ಹಾಳಾಗೋಗ್ಲಿ. ಏನು ನಾನೇನು ಇನ್ನೊಂದೆರಡು ಮಕ್ಳು ಮದುವೆ ಮಾಡ್ಬೇಕಾಯ್ತಾ, ಮುಂಜೆ ಮಾಡ್ಬೇಕಾಯ್ತಾ?
ಕೆಲಸ ಮುಗೀತು. ಏನಾರು ಮಾಡ್ಕೊಂಡು ಉದ್ದಾರ ಆಗಕ್ಕಾರು ಆಗಲಿ, ಹಾಳಾಗಕ್ಕಾರು ಹಾಳಾಗಲಿ, ನಾನೇನು ಮಾಡೋಣ? ಏನೋ ಒಳ್ಳೇದು ಹೇಳಕ್ ಹೋದ್ರೆ ನಮಗೆ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಯಾರಿಗೆ ಏನು ಮಾಡಿ ಏನು ಹೇಳಿ ಪ್ರಯೋಜನ ಈಗ? ಏನು ಪ್ರಯೋಜನ ಇಲ್ಲ. ನಾವೇನಾರು ಹೇಳಕ್ ಹೋದ್ರೆ ನಾವೇ ಕೆಟ್ಟವ್ರಾಗೋಯ್ತೀವಿ. ಅವ್ರ ಜೊತೆಗೆ ಮಾತು ಬೇಡ, ಕತೆನೂ ಬೇಡ, ಕೆಟ್ಟವ್ರು ಆಗೋದು ಬೇಡ. ಅದನ್ನೆಲ್ಲ ತಡಗಾಕ ಕೂತ್ಕೊಂಡು ನಾವೇ ತಲೆ ನೋಯಿಸ್ಕೊಳ್ಳೋದು. ಏನಾರು ಮಾಡ್ಕೊಂಡು ಹಾಳಾಗೋಗ್ಬೇಕಂತಕೋ. ಅದು ಅದನ್ನೇ ಮದುವೆ ಮುಂಜಿ ಅಂತ ಬೇರೆ ದೊಡ್ಡದಾಗಿ ನಿಂತವನೇ ಇಲ್ಲಿ ಇವನು. ಏನೋ ದೊಡ್ಡ ಮನ್ಸ ಅಲ್ವಾ, ಎಲ್ಲನೂ ಮಾಡಿ ಸಾಕಾಗೋಗದಲ್ಲ. ಅದಕ್ಕೆ ಅವ್ರು ಏನೋ ಒಂದು ಮಾಡ್ಕೊಳ್ಳೋರು, ಇವನ್ಗೇನಲ್ಲಿ ಬರ್ಲಿಕ್ಕಂತಕೋ. ಏನಾರು ಹೆಚ್ಚು ಕಡಿಮೆ ಆದಾಗ ಬಂದು ಇಲ್ಲಿ ನಿಂತ್ಕೋತಾರಲ್ಲ, ಇವ್ರ ಜೊತೆ ಜಗಳ ಕಲಾಡಕ್ಕೆ ನಿಂತ್ಕೋತಾರಲ್ಲ, ಆಗ ಇವ್ನಿಗೆ ಗೊತ್ತಾಯ್ತದೆ. ಅನ್ಭವಿಸ್ಕೊಳ್ಳಿ, ಮಾಡಿದ್ದ ಅನ್ಭವಿಸ್ತಿ, ನಾನೇನು ಮಾಡೋಕ್ಕಾಯ್ಕಿಲ್ಲ. ಅನ್ಭವಿಸ್ಕೊ ಸಾಯ್ತಾನ ಗೊತ್ತಾಯ್ತದೆ. ಅವ ನೀನು ಹೇಳಿದ್ದೆ ಸರಿ ಕಣವ, ನಿನ್ನ ಮಾತನ್ನ ಕೇಳಬೇಕಾಯ್ತು, ತಪ್ಪು ಮಾಡ್ಕೊಬಿಟ್ಟೆ ಅಂತ ಬರ್ತಾನೆ. ಗೊತ್ತು ಕತೆ ನನಗೆ, ಇವ್ರ ಬುದ್ಧಿ ಎಲ್ಲ ಗೊತ್ತಿಲ್ವಾ? ಮೊದಲೇ ಈ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಯ್ಕಿಲ್ಲ. ಅದುವೇ ಎಣ್ಣೆಕ್ಲಂತೂ ನಂಬಕ್ಕೆ ಆಯ್ಕಿಲ್ಲ, ಕೆಟ್ಟಿ ಕೆರೆ ಹಿಡ್ದು ಕೂತಾವೆ. ಅಂತದ್ರಲ್ಲಿ ಹೆಣ್ಣು ತೋರ್ಸಕ್ಕೆ ಬೇರೆ ಹೋಗವನೆ. ಹೆಣ್ಣು ತೋರ್ಸಕ್ಕೆ ಏನಿರ ಚೂರು ಪರು ಮರ್ಯಾದೆ ಕಳ್ಕೊಳಕೇನೋ ಏನೋ. ನಾವು ಅನ್ಭವಿಸ್ತಾರ ಸಾಕಾಗಿಲ್ವೇನೋ. ಹಣ ಗಂಟಾಕ ಬಂದ್ಬಿಟ್ಟು ಅದೇ ಮನೇಲಿ ಇನ್ನೊಂದು ಎಣ್ಣ ತಗೊಂಡು ಗಂಟಾಕಿ ಅವ್ರ ಮನೇನ ಹಾಳು ಮಾಡಕ್ಕೆ ಹೋಗವನೆ. ಹೋಗಿ ಹೋಗಿ ಇದ್ರೆ ಏನಾರು ತೋರಿಸ್ಬೇಕು, ಏನಾರು ಮುಟ್ಬೇಕು, ಇಲ್ವಾ ಸುಮ್ಮನೆ ಇರಬೇಕು. ಅದು ಬಿಟ್ಬಿಟ್ಟು ಏನಿವಂದು ನಾಟ್ಕಡ್ಕೊಂಡಿದ್ದಾನೆ, ನಾಟ್ಕಡ್ತಾವ ಏನೋ ದೊಡ್ಡ ಇವನು ಅಲ್ವಾ. ಅದಕ್ಕೆ ಇವ್ರ ಅಪ್ಪನಾರು ಕೇಳಿದಾನ? ಆ ನನ್ನ ಇವ್ರ ಅಪ್ಪನ ಮಗನ ಕೇಳಿದ್ರೆ ಅವನಂತಾನೆ, ಏ ಬಿಡು ಸೀತನ್ ತಂಗಿ ಅಲ್ವಾ, ತೋರ್ಸ್ರೆ ತೋರ್ಸ್ಕೊತಾನೆ. ಅದಕ್ಕೆಲ್ಲವ ಕೇಳಕ್ಕೆ ಮಾಡೋಕ್ಕಾಗದ. ಏನೋ ಫ್ರೆಂಡು ತೋರ್ಸವನೆ, ಆಯಿತು ಆಯಿತು, ಏನೋ ಹಣೆ ಬರ್ದಲ್ಲಿ ಇತ್ತು ಇವರೇ ಅಂತ ಅದಕ್ಕೆ ಮದುವೆ ಆಯಿತು, ಮದುವೆ ಆಯ್ತದೆ ಹಂಗೆ ಹಿಂಗೆ ಅಂತ ಇವನು ಬೇರೆ ಭಾಷಣ ಶುರು ಮಾಡ್ತಾನೆ. ಯಾವ ಹೊಂದಾರುವೆ ನಾನು ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ. ನಮ್ಮವ್ವ ಅಂತೂ ನನಗೆ ಬೈತಾಳೆ ಸಂಡೆ ಗಂಟೆ ಏನಂದ್ರುವೆ, ಅದಕ್ಕೆ ಕೈಯ ಕೈಯ ಅಂದಿ ಅಂತವೆ. ಏನು ಮಾಡೋದವ ಎಲ್ಲವ ನನಗೆ ಹೆಂಗೆ ಬೈತಾ ಕೂತ್ಕೊಂಡ್ರೆ ಅವ್ರನ್ನ ಎಲ್ಲಿರ್ಸ್ಬೇಕು ಅಲ್ಲಿ ಇರ್ಸಿರ ಸರಿ. ನಾನು ಎಲ್ಲರನ್ನೂ ತಲೆ ಮೇಲೆ ಕೂರ್ಸ್ಕೊತೀನಲ್ಲ, ಅದಕ್ಕೆ ಇಲ್ಲಿ ನನ್ನ ಮಾತು ಅಂದರೆ ನನ್ನ ಕತೆ ಅಂದರೆ ಒಬ್ರಿಗೂ ಬೆಲೆ ಇಲ್ಲ, ಏನೂ ಇಲ್ಲ. ಎಲ್ಲ ನಮ್ಮ ಹಣೆ ಬರಕಂತ ತಕೋ. ಲೇ ಮಗ, ಲೇ ಗಿರ್ಜಾ, ಏನು ಮಾಡ್ತಾ ಕೂತಿದೀಯೇ? ಅಯ್ಯೊಬ್ಬ ಫೋನ್ ಮಾಡಿದ್ಲ ಅವಳು, ಮಾತಾಡ್ತಾ ಕೂತಿದೆ ಕತೆ. ಓ ಸೀತ್ ಫೋನ್ ಮಾಡಿದ್ಲಾ? ನನಗೂ ಮಾಡಿದ್ಲು ಕಣಮಿ. ಅದೇ ಅಮ್ಮ ಆಸ್ಪತ್ರೆಗೆ ಹೋಗಿದ್ದು, ಚೆಕಪ್ ಮಾಡಿಸು, ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಬಂದು ಮೂರು ತಿಂಗಳಾಗದೆ ಕಣಮ್ಮ. ಇವಳು ಮದುವೆ ಆಗೋ ಗಂಟ ಇದ್ಬಿಟ್ಟು ಆಮೇಲೆ ಬರ್ತೀನಿ ಅಂತಂತು ಹೆಣ್ಣು. ಅದಕ್ಕೆ ನಾನು ಬೇಡ ಕತೆ ಮಗ, ಎಲ್ಲಿ ಗಂಟ ಇರಬೇಕು ಅನ್ಸೋದು ಅಲ್ಲಿ ಗಂಟ ಇದ್ಬಿಟ್ಟು ಬವ್ವ, ಬಸ್ರಿ ಬೇರೆ ಆಗಿದ್ದಿ, ಇಲ್ಲಿ ಕೆಲಸ ಕೆಮ್ಮಿ ಎಲ್ಲ ಜಾಸ್ತಿ, ನನಗೆ ಮಾಡಕ್ಕೆ ಮಟ್ಟಕ್ಕೆ ಆಯ್ಕಿಲ್ಲ, ಸುಮ್ಮನೆ ಇಲ್ಲಿ ಬಂದ್ಬಿಟ್ಟು ಏನು ಮಾಡಿ ಆರಾಮಾಗಿ ಎಲ್ಲ ಅವನ ಜೊತೆ ಇರು ಅಂತ ಹೇಳ್ದೆ ಕಣ್ ಸೀತಾ. ಸೀತಾ ಅಂತ ಕೂತೀನಿ ಗಿರ್ಜಾ, ಹಂಗೆ ಹೇಳ್ದೆ. ಸರಿ ತಾನೇ, ನೀನು ಸರಿ ಅದವಳೆ ಯಾಕಂತ ಹಾಕೋ. ಅಲ್ಲ ಅದೇ ಹಂಗೆ ಹೇಳಕ್ ಹೋಗಿದ್ದೆ ಬಾ ಅಂತ ಅನ್ನಕ್ಕಿಲ್ವಾ? ಕೆಲಸ ಕೆಮ್ಮಿ ಎಲ್ಲ ಯಾರು ಮಾಡೋರು? ಏ ಇದ್ದಾಗ ಏನು ಮಾಡ್ತಿತ್ತಿಲ್ವಾ? ಈಗ ಬಸ್ರಿ ತಾನೇ ಇರ್ಲಿರು ಅಪ್ಪನ ಮನೇಲಿ, ಒಂದು ನಾಲ್ಕು ದಿವಸ ಅಚ್ಚುಕಟ್ಟಾಗಿರ್ಲಿ. ಈಗಲೂ ಕೆಲಸ ಮಾಡುವಂತಿದ್ಯಲ್ಲ ನೀನು, ಆಲೆ ಹೆಣ್ಣು ಬಾರಿ ಸಣ್ಣ ಕದೆ, ಬಾರಿ ವೀಕ್ ಆಗೋಗದೆ, ಅಚ್ಚುಕಟ್ಟಾಗಿ ಉಣ್ಕ ತಿನ್ಕೊಂಡಿರ್ಲಿ. ಈಗಲೂ ಕೆಲಸ ಮಾಡುವಂತ ಅಂತಿದ್ಯಲ್ಲ ನೀನು, ಎಂತ ಹೆಂಗ್ಸು ಅಂತ ನಾನು ಕಾಣೆಕಂತಾಕೋ.
ಅಲ್ಲ, ಏನು ಮಾಡಿದಿ ಮಾಡೋನು? ಒಟ್ಟಿಗೆ ಮಾಡಿದಿ ಮಧ್ಯಾಹ್ನಕ್ಕೆ? ಇನ್ನು ಏನು ಮಾಡಿಲ್ಲ, ಈಗ ಏನಾರು ಮಾಡ್ತೀನಿ ತಾಳು. ಹಂಗೆ ಕಾಲ ಕಳ್ಕ ಕೂತ್ಕೋ ಕಾಲ್ವಾ. ಸರಿ, ನಾನು ಏನಾರು ಹೊಟ್ಟೆಗೆ ನಾನು ಮಾಡ್ಕತೀನಂತೆ. ಐಕ್ಳು ಮನ್ಗವೆ, ನೀನು ಹೋಗ್ಬಿಟ್ಟು ಒಂದಷ್ಟು ಬಟ್ಟೆ ಅವೇ ಒಗ್ದಾಕ್ಬಿಡು. ಬಟ್ಟೆ ಹೋಗ್ಬಿಟ್ಟು ಹೊಸಿ ಪಾತ್ರೆನೂ ಅವೇ, ಅವನು ಬೆಳಗಾಕ್ಬಿಡು. ಆಮೇಲೆ ಏನೋ ಮಾತಾಡಕಾಯ್ತದೆ ಬಿಡು, ಎಣ್ಣಲ್ಲಿರ್ಲಿ. ಅದೆಲ್ಲ ಸರಿ, ಆಸ್ಪತ್ರೆಗೆ ಯಾರ ಜೊತೆ ಹೋಗಿದ್ಲಂತೆ? ಯಾರ ಜೊತೆ ಹೋದಳು? ಅವ್ವನ್ ಜೊತೆ ಹೋಗಿದ್ಲ ಇಲ್ಲ ರವಿ ಜೊತೆ ಹೋಗಿದ್ಲು ಅಂತ? ಏ, ನೀ ಫೋನ್ ಮಾಡಿದಲ್ಲ ಕೇಳಲಿಲ್ವಾ ನೀನು? ಏ ಇಲ್ಲ, ನಾನೇನು ಕೇಳಕ್ ಹೋಗನೆ, ನಾನು ಏನು ಕೇಳಲೇ ಇಲ್ಲ. ಮತ್ತೆ ನೀನು ಕೇಳಲಿಲ್ಲ ಅಂದ್ರೆ ನಾನೇನು ಕೇಳಕ್ ಹೋಗನೆ, ನಾನು ಕೇಳಲಿಲ್ಲ ಕಂತಕೋ. ಹೆಣ್ಣು ಮಾತಾಡ್ತಿತ್ತಲ್ಲ, ಆಮೇಲೆ ಐಕ್ಳು ಎದ್ಬಿಟ್ಟು ಎದ್ದ ತಕ್ಷಣವೇ ಆಮೇಲೆ ಮಾಡ್ತೀನಿ ಬಿಡಮ್ಮ, ಐಕ್ಳು ಎತ್ಕೊ ಆಟಾಡ್ಸು ಅಂತ ಅಂತಲ್ಲ, ಕಟ್ ಮಾಡಿಬಿಟ್ಟೆ. ಆಯ್ತಾಗ ಐಕ್ಳು ಮನಿಕೊಂಡು ಎದ್ದಿತ್ತಾಗ ಬಂದೆ ಕತೆ, ಕೇಳಲಿಲ್ಲ ನಾನು. ಯಾರ ಜೊತೆ ಹೋದಳು? ಅವ್ರ ಅವ್ವನ ಜೊತೆ ಹೋಗಿರ್ತಾಳೆ ಕಂತಕೋ. ಅಲ್ಲ, ನಿನ್ನ ಮಗ ಏನೋ ನೆನ್ನೆ ಹೋಗಿ ಇವತ್ತು ಬಂದವನೇ, ಇನ್ನೊಂದೆರಡು ದಿವಸ ಉಳ್ಕೊಳಕತ್ತಿಲ್ವ ಅತ್ ಮನ್ಲಿ? ಓಹೋ, ನೀನು ಸರಿಯಾಗಿ ಅಂತಿದ್ದಿ ಕಂತಾಕೋ. ಹಂಗೆ ಪಾಠ ಮಾಡ್ಬಿಡು ಅನ್ನ, ಕಳ್ಳ ಹಿಡ್ದೋಗ್ಲಿ ಕಳ್ಳ ಹಿಡ್ದೋಗ್ಲಿ, ನಾಟಕ ಆಡ್ಕೊಂಡು ನಾಟಕ ಆಡ್ಕೊಂಡು ಕಾಲ ಕಳ್ಕೊಂಡು ನಿಂತ್ಕೊಳ್ಳಿ. ಏನ್ ಕೆಲಸ ಕಮ್ಮಿ ಮಾಡೋದು ಬೇಡವಾ? ಹೊಲ್ಕೋಗ್ಲಿ ಸುಮ್ಮನಿರವ. ಇವನ್ನ ಹಿಂಗೆ ಬಿಟ್ಬಿಟ್ರೆ ಏನು ಉದ್ಧಾರ ಮಾಡೋಣ ಮನೆಯ? ಅಚ್ಚುಕಟ್ಟಾಗಿ ಹೊರಗಿಲ್ದ ಕೆಲಸ ಮಾಡ್ಲಿ. ಅತ್ತೆ ಮನೇಲಿ ಏನದೇನ ಕುಣ್ಣಕ್ ಹೋದನು, ಸುಮ್ಮನೆ ಹೋಗಿ ಹೋಗಿ ಕುತ್ಕೊಂಡು ಕಾಲ ಕಳ್ಕೊ ಬರಾಕ ಸಂಜೆ ಗಂಟೆ ಇರ್ತಿ ಮಗ ನೋಡ್ಕೊಂಡು. ನಿನ್ನ ಮಗನ ವಿಚಾರ ನೀನು ಏನಾರು ಮಾಡ್ಕೋ, ಅಲ್ಲಿ ಐಕ್ಳು ಎದ್ಬಿಡ್ತವೆ, ಏನಾರು ಮಾಡಿ ಬರ್ತೀನಿ. ಹೋಗೋಸಿ ಬಟ್ಕಿಟೆ ಒಗ್ದಾಕ್ಬಿಡು ಹೋಗು. ಡ್ರಮ್ಮಲ್ಲೆಲ್ಲ ನೀರು ತುಂಬ್ಕೊಂಡು ಮಡಿಕೊಂಡಿದ್ಯಲ್ಲ, ಅಚ್ಚುಕಟ್ಟಾಗಿ ಎಲ್ಲ ಬಟ್ಟೆನೂ ಒಗ್ದಾಕ್ಬಿಡು. ನೀರು ಸಾಕಾಗ್ಲಿಲ್ಲ ಅಂದ್ರೆ ಅಟ್ಟಿಗೆ ಹೋಗ್ಬಿಟ್ಟು ಒಂದು ನಾಲ್ಕು ಚೊರ ನೀರು ತಕ ಒಂದು ಮೊಕ್ಕ ಬಾ. ಇಲ್ಲ ಅಲ್ಲೇ ಹೋಗ್ಬಿಟ್ಟು ಅಲ್ಲೇ ಬಟ್ಟೆ ಒಕ್ಕ ಬಲ್ಲಿ, ಆಚೆ ಡ್ರಮ್ಮಲ್ಲಿ ತುಂಬದೆ ಹೆಂಗ್ ಬೇಕಂಗೆ ಮಾಡು. ಬತ್ತೀನಿ ತಾಳು. ಏನು ಮಾಡೋಣವ ನನ್ನ ಮಗಳಿಗೆ? ತಾಳು, ಒಂದಷ್ಟು ಗಣಕೆ ಸೊಪ್ಪನಾರುವೆ ಕುಯ್ಕೊ ಬಂದು ಹುರಿದು ಬಿಡ್ತೀನಿ. ನಮ್ಮವ್ವ ಅಂತೂ ಚೆನ್ನಾಗಿ ನಾಟಕ ಆಡ್ತಾಳೆ. ಓಹೋ, ನಮ್ಮ ಅವ್ವನ್ ಗೊತ್ತಿರಕಿಲ್ಲ ಎಲ್ಲವ ನಮ್ಮ ಅವ್ವನಿಕ್ ಮತ್ತೆ ಯಾಕಂತಾಕೋ. ಅವಳೇನು ಅವಳು ಅಷ್ಟೇನು ಧೈರ್ಯ ಮಾಡಕ್ಕಿಲ್ಲ ಸೀತಾ. ನಮ್ಮ ಅವ್ವನಯ್ಯ ಉಬ್ಬಿಸಿ ಉಬ್ಬಿಸಿ ಹಂಗೆ ಕಣ್ಮಗ ಹಿಂಗೆ ಕಣ್ಮಗ ಹಂಗಿರ್ ಮಗ ಹಿಂಗಿರ್ ಮಗ ಅನ್ಕೊಂಡು ಉಬ್ಬಿಸಿ ಅವಳನ್ನ ಸದ್ರ ಕೊಟ್ಬಿಟ್ಲು. ಅವಳಿಗೆ ಭಾರಿ ಸದ್ರ ಕೊಟ್ಬಿಟ್ಟು ಈಗ ಅದು ಬೇರೆ ಬತ್ತೀನಿ ಅಂದ್ರೆ ಬೇಡ ಅಂತ ಹೇಳಿದಾಳಂತೆ. ನೋಡಿ ಹೆಂಗಿದ್ದದು. ಏನು ಮೂರು ತಿಂಗಳಿಗೆ ಕೆಲಸ ಮಾಡ್ಬಿಟ್ರೆ ನಿಗ್ರೋಗ್ಬಿಟ್ಟಾಳ, ನಿಗ್ರೋಯ್ತವ ನಮ್ಮ ಅವ್ವನಿಂದನೇ. ಅಲ್ಲ, ಆಸ್ಪತ್ರೆಗೆ ಯಾರು ಕರ್ಕೊ ಹೋದ್ರು ಅಂತ ಹೇಳ್ತಾ ಇಲ್ಲ ನೋಡು. ಏ, ನಮ್ಮ ಅವ್ವನ್ಗೆ ಹೇಳ್ದಾನೆ ಇದ್ಬಿಟ್ಟಾಳ ಅವಳು. ಎಲ್ಲನೂ ಹೇಳ್ತಾಳೆ, ನಮ್ಮ ಅವ್ವನೇ ಹೇಳ್ತಾ ಇಲ್ಲ. ಹೇಳ್ದಾರಿರ್ಲಿಕ್ಕಂತಾಕೋ. ನನಗಿಂತ ಅವಳು ಹೆಚ್ಚಾಗೋದು ನನ್ನ ಮಗಳು ಅವಳ ಮಗಳು ಅಂತ ನನಗೆ ಈಗಲೂ ಕಾಣೆ. ಏನು ಸೊಸೆನೇ ಹೆಚ್ಚುಕಟ್ಟಾಗ ನೋಡ್ಕೊತಾಳೆ, ಎಲ್ಲರನ್ನೂ ಹೆಚ್ಚುಕಟ್ಟಾಗ ನೋಡ್ಕೊತಾಳೆ. ನನ್ನ ಕಂಡ್ರೆ ಯಾಕೆ ಹಿಂಗೆ ಆಡೋಳ ಕಣೆ ನಮ್ಮವ್ವ. ಅವಳಂಗೆ ಆಡ್ತಾಳೆ ಅಂದ್ಬಿಟ್ಟು ನಾನು ನಮ್ಮ ಅವ್ವನ್ ಬಿಟ್ಬಿಡಕ್ಕಾಗದ ಅನ್ಕೊಂಡು ನಾನಿರೋದು. ಇವಳು ನೋಡ್ರೆ ನನಗಿಂತ ಊರವ್ರಿಗೆಲ್ಲ ಹುಸಾಬರಿ ತಗೊಂಡವ್ರು ಸಪೋರ್ಟ್ ಮಾಡ್ತಾ ನಿಂತ್ಕೊಳ್ಳೋದು. ಏನಾರು ಇದ್ದು ಹಾಳಾಗೋಗ್ಲಿಕ್ಕಂತಾಕೋ. ಬಟ್ಟೆವೇ ಒಗ್ದಾಕೊಂಡು ಬರ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.